ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈಗ ಮಳೆ ಬಿಟ್ಟಿದೆ, ಮತ್ತೆ ಮಳೆ ಶುರುವಾಗೋಷ್ಟರೊಳಗೆ ನಾವು ಗಾರ್ಡನಲ್ಲಿ ಕೆಲಸಗಳನ್ನ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಈ ದವನ ಗಿಡದಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಅದು ದವನ ಗಿಡದಲ್ಲಿ ಯಾವ ಥರ ಆಗಿದೆ, ಅದರಲ್ಲಿರೋಂತಹ ಒಣಗಿರೋ ಎಲೆ ಇದನ್ನೆಲ್ಲ ಕಟ್ ಮಾಡಿ ತೆಗೆದುಬಿಡಬೇಕು. ತೆಗ್ದು ಆಮೇಲೆ ನಾವು ಮಣ್ಣೆಲ್ಲನೂ ಲೂಸ್ ಮಾಡಬೇಕು. ಏಕೆಂದರೆ ಇನ್ನು ಮತ್ತೆ ಮಳೆ ಸ್ಟಾರ್ಟ್ ಆಯಿತು ಅಂದರೆ ನಾವು ಪಾಟಲ್ಲಿ ಮಣ್ಣೆಲ್ಲ ಲೂಸ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಮತ್ತೆ ಮಳೆ ಶುರುವಾಗೋಷ್ಟರೊಳಗೆ ನಾವು ಈ ಕೆಲಸ ಎಲ್ಲನೂ ಮಾಡ್ಕೊಂಬಿಡ್ಬೇಕು ಗಾರ್ಡನಲ್ಲಿ. ನೋಡಿ, ಅದು ಯಾವ ಥರ ಆಗಿದೆ ಅಂತ ಅದನ್ನೆಲ್ಲ ಮಣ್ಣು ಲೂಸ್ ಮಾಡಿ ಮತ್ತು ಅದರಲ್ಲಿರೋಂತಹ ಒಣಗಿರೋ ಎಲೆ ಎಲ್ಲನೂ ಕ್ಲೀನ್ ಮಾಡಿ ಅದಕ್ಕೆ ಒಂದು ಕಡ್ಡಿ ಇಟ್ಟು ಸಪೋರ್ಟ್ ಕೊಟ್ಟು ಅದಕ್ಕೆ ಕಟ್ಟಬೇಕು. ನಾವು ಪಾಟಲ್ಲಿರೋಂತಹ ಮಣ್ಣನ್ನು ಯಾಕೆ ಲೂಸ್ ಮಾಡಬೇಕು ಅಂದರೆ, ನಾವು ಇವಾಗ ಡೈಲಿ ನೀರು ಹಾಕ್ತಾನೆ ಇರ್ತೀವಿ, ಅದು ಮಣ್ಣು ಗಟ್ಟಿಯಾಗಿರುತ್ತೆ ಮತ್ತು ಪಾಚಿ ಥರನೂ ಕಟ್ಕೊಂಡಿರುತ್ತೆ. ಹಂಗಾಗಿ ನಾವು ಈ ಥರ ಮಣ್ಣು ಲೂಸ್ ಮಾಡೋದ್ರಿಂದ ಅದಕ್ಕೆ ಗಾಳಿ ಆಡಬೇಕು. ಆ ಬೇರುಗೆಲ್ಲ ಗಾಳಿ ಆಡ್ತು ಅಂದಾಗಲೇ ಗಿಡಗಳು ಹೆಲ್ದಿಯಾಗಿ ಚೆನ್ನಾಗಿ ಬರೋ ಅಂಥದ್ದು. ನೋಡಿ, ಇವಾಗ ನಾನು ಅದು ಒಂದು ಚಾಕು, ಯಾವುದಾದ್ರೂ ಒಂದು ವೇಸ್ಟ್ ಚಾಕು ಇರ್ತದಲ್ಲ, ಅದನ್ನು ತಗೊಂಡು ಈ ಥರ ಮಣ್ಣು ಲೂಸ್ ಮಾಡಿ. ನಾನು ಇದಕ್ಕೆ ಅಂತಲೇ ಯಾವುದೇ ರೀತಿ ಟೂಲ್ಸು ಅಂಥದ್ದೇನೂ ತಗೊಳೋದಿಲ್ಲ. ದುಡ್ಡು ಕೊಟ್ಟು ತಗೊಳ್ಳೋ ಬದಲು ನಾವು ಮನೆಯಲ್ಲೇ ಇರೋವಂಥದ್ದನ್ನೇ, ಯೂಸ್ ಆಗದೆ ಇರೋವಂಥದ್ದನ್ನೇ ನಾವು ಅದರಿಂದನೇ ಉಪಯೋಗಿಸ್ಬೋದು ಗಾರ್ಡನ್ಗೆ. ಈ ಮಣ್ಣು ಗಟ್ಟಿಯಾಗಿರುತ್ತೆ ನೋಡಿ, ಅದನ್ನು ನಾವು ಮಣ್ಣು ಲೂಸ್ ಮಾಡೋದ್ರಿಂದ ನೋಡಿ ಈ ಥರ ಬೇರು ಫುಲ್ಲು ಬೆಳ್ಕೊಂಬಿಟ್ಟಿರುತ್ತೆ. ಅದನ್ನೆಲ್ಲ ನಾವು ಮಣ್ಣು ಲೂಸ್ ಮಾಡಿದಾಗ ಈ ಥರ ಬರುತ್ತೆ, ಅದನ್ನು ತೆಗೆದಾಕಬೇಕು. ಇಲ್ಲ ಅಂತಂದರೆ ಅದು ಹಂಗೆ ಫುಲ್ಲು ಬೆಳ್ಕೊಂಡು ಗಟ್ಟಿಯಾಗಿ ಅದು ನಾವು ಹಾಕೋ ನೀರೆಲ್ಲ ಫುಲ್ಲು ಕೆಳಗಡೆನೇ ಇಳ್ದೋಗುತ್ತೆ, ಆ ಬೇರಿಗೆ ತಾಕೋದಿಲ್ಲ. ಈಗ ನಮಗೆ ಹೆಂಗೆ ಗಾಳಿ ಆಡ್ದೇ ಇದ್ದರೆ ನಮಗೆ ಉಸಿರು ಕಟ್ಟದಂಗೆ ಆಗುತ್ತೆ ನೋಡಿ, ಅದೇ ಥರನೇ ಗಿಡಗಳಿಗೂ ಅಷ್ಟೇ. ನಾವು ಅದಕ್ಕೆ ಗಾಳಿ ಆಡೋಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ ಅಂದರೆ ಅವಕ್ಕೂ ಗಿಡಗಳಿಗೂ ಉಸಿರು ಕಟ್ಟದಂಗೆ ಆಗುತ್ತೆ, ಮತ್ತು ಗಿಡಗಳು ಹೆಲ್ದಿಯಾಗಿ ಬರೋದಕ್ಕೂ ಸಹ ಸಮಸ್ಯೆ ಆಗುತ್ತೆ. ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಬೇರೆಲ್ಲ ತುಂಬಿಕೊಂಡಿದೆ. ನಾವು ಈ ಥರ ವಾರಕ್ಕೊಂದ್ಸತಿನೋ 15 ದಿವ್ಸಕ್ಕೊಂದ್ಸತಿನೋ ಈ ಥರ ಮಣ್ಣು ಅವಾಗವಾಗ ಲೂಸ್ ಮಾಡ್ತಾ ಇತ್ತು ಅಂದರೆ ಗಿಡಗಳು ಚೆನ್ನಾಗಿ ಬೆಳೆಯೋದಕ್ಕೂ ಸಹ ಅನುಕೂಲ ಆಗುತ್ತೆ, ಮತ್ತು ಯಾವುದೇ ರೀತಿ ಸಮಸ್ಯೆಗಳೂ ಸಹ ಆಗೋದಿಲ್ಲ. ಅದರಲ್ಲೂ ಇವಾಗ ನಾವು ಡೈಲಿ ನೀರು ಹಾಕ್ತಾನೆ ಇರ್ತೀವಿ. ನಾವು ಡೈಲಿ ನೀರು ಹಾಕೋದ್ರಿಂದ ಅದು ಪಾಟಲ್ಲಿರೋಂತಹ ಮಣ್ಣು ಫುಲ್ಲು ಗಟ್ಟಿಯಾಗಿಬಿಟ್ಟಿರುತ್ತೆ. ಆವಾಗ ನಾವು ಎಷ್ಟೇ ನೀರು ಹಾಕಿದ್ರೂ ಅದು ಇರೋದಿಲ್ಲ ಪಾಟಲ್ಲಿ, ಎಲ್ಲ ಕೆಳಗಡೆನೇ ಹೊರಟೋಗುತ್ತೆ. ನಾವು ಈ ಥರ ಮಣ್ಣನ್ನು ಲೂಸ್ ಮಾಡಿ ಹಾಕೋದ್ರಿಂದ ಸ್ವಲ್ಪ ಎಕ್ಸ್ಟ್ರಾನೇ ನೀರು ಹಿಡಿಯುತ್ತೆ, ಆವಾಗ ಗಿಡಗಳು ಚೆನ್ನಾಗೂ ಸಹ ಬರುತ್ತೆ. ನೋಡಿ, ಅಲ್ಲಿ ಎಷ್ಟೊಂದು ಬೇರೆಲ್ಲ ಇದೆ. ಈ ಥರ ಮಾಡೋದ್ರಿಂದ ಗಿಡಗಳು ಒಂಥರ ಆರೋಗ್ಯವಾಗಿಯೂ ಇರುತ್ತೆ ಮತ್ತು ಹೆಲ್ದಿಯಾಗಿರುತ್ತೆ. ನಮಗೆ ಹೆಚ್ಚಾಗಿ ಹೂವು, ತರಕಾರಿ ಇಂಥದ್ದೆಲ್ಲನೂ ಸಹ ಸಿಗುತ್ತೆ. ಈ ಪಾಟಲ್ಲಿ ಬೇಡದೇ ಇರೋಂತಹ ಗಿಡಗಳೆಲ್ಲ ಬೆಳ್ಕೊಂಡಿರುತ್ತೆ, ಅದನ್ನೆಲ್ಲ ತೆಗೆದುಬಿಟ್ಟು ಈ ಥರ ಮಣ್ಣು ಲೂಸ್ ಮಾಡಿ ಅದರಲ್ಲೇನಾದರೂ ಹೆಚ್ಚು ಬೇರೆಲ್ಲ ಬಂದಿತ್ತು ಅಂದಾಗ ಅದನ್ನು ಸ್ವಲ್ಪ ಕಟ್ ಮಾಡಿ ತೆಗೆದುಬಿಟ್ರೆ ಗಿಡಗಳಿಗೆ ಏನು ಸಮಸ್ಯೆ ಆಗೋದಿಲ್ಲ, ಇನ್ನೂ ಚೆನ್ನಾಗಿ ಅವು ಬೆಳೆಯೋದಕ್ಕೆ ಅನುಕೂಲನೂ ಸಹ ಆಗುತ್ತೆ. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು, ಬೇರೆಲ್ಲ ನಾನು ಸಪ್ರೇಟ್ ತೆಗೆದಿದ್ದೀನಿ. ನೋಡಿ, ಈ ಥರ ಫುಲ್ಲು ನಾವು ಮಣ್ಣನ್ನೆಲ್ಲ ಲೂಸ್ ಮಾಡಿದಾಗ ಮಣ್ಣೆಲ್ಲ ಈ ಥರ ಬಿಡಿ ಬಿಡಿಯಾಗಿದ್ದಾಗ ಗಿಡಗಳಿಗೆ ಒಂಥರ ಆಕ್ಸಿಜನ್ ಸಿಕ್ದಂಗೂ ಸಹ ಆಗುತ್ತೆ. ಇಷ್ಟು ದಿನ ಮಳೆ ಇರಲಿಲ್ಲ ನಮ್ಮೂರ ಕಡೆ, ಈಗ ಮತ್ತೆ ಶುರುವಾಗಿದೆ. ಈಗ ಮಳೆ ಶುರುವಾದಾಗ ನಾವು ಗಾರ್ಡನಲ್ಲಿ ಏನೂ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ. ಆ ಮಳೆ ಶುರುವಾಗೋಕ್ಕಿಂತ ಮುಂಚೆನೇ ನಾವು ಗಾರ್ಡನಲ್ಲಿ ಕೆಲಸ ಮಾಡಿಕೊಂಡ್ರೆ ಪರವಾಗಿಲ್ಲ. ಅದರಲ್ಲೂ ಗಾರ್ಡನ್ನಲ್ಲಿ ಕೆಲಸ ಇಲ್ಲ ಅನ್ನೋ ಥರನೇ ಇರೋದಿಲ್ಲ, ಏನಾದರೂ ಒಂದೊಂದು ಕೆಲಸಗಳಂತೂ ಇದ್ದೇ ಇರುತ್ತೆ. ಹಂಗಾಗಿ ನಾವು ಈ ಗಿಡಗಳನ್ನ ತುಂಬ ಚೆನ್ನಾಗಿ ನಾವು ಆರೈಕೆ ಮಾಡಿದ್ರೇ ನಮಗೂ ಹೆಚ್ಚಾಗಿ ಅದರಿಂದ ಪ್ರತಿಫಲ ಅನ್ನೋಂಥದ್ದು ಸಿಗೋದು. ನೋಡಿ, ಇದು ಅಂಜೂರ ಗಿಡ. ಅಂಜೂರ ಗಿಡದಲ್ಲೂ ಅಷ್ಟೇ, ಅದು ಒಂದು ಅವರೆಕಾಯಿ ಗಿಡ ಇತ್ತು, ಅದು ಖಾಲಿಯಾಗಿತ್ತು ಅಂದ್ಬಿಟ್ಟು ಅದನ್ನು ಸಹ ತೆಗೆದುಬಿಟ್ಟು ನಾನು ಮಣ್ಣು ಲೂಸ್ ಮಾಡ್ತಾ ಇದ್ದೀನಿ. ನೋಡಿ, ಅದು ಎಷ್ಟು ಗಟ್ಟಿಯಾಗಿದೆ ಅಂದರೆ ತುಂಬ ದಿನ ಬಿಡಬಾರ್ದು. ಅವಾಗವಾಗ ನಾವು ಮಣ್ಣು ಲೂಸ್ ಮಾಡ್ತಾ ಇತ್ತು ಅಂದರೆ ಇಷ್ಟೊಂದು ಗಟ್ಟಿಯಾಗೋದಿಲ್ಲ. ವಾರಕ್ಕೊಂದ್ಸತಿ ನಾವು ಮಣ್ಣು ಲೂಸ್ ಮಾಡೋಕ್ಕಾಗಿಲ್ಲ ಅಂದ್ರೂ 15 ದಿವ್ಸಕ್ಕೊಂದ್ಸತಿನಾದರೂ ನಾವು ಕಂಪಲ್ಸರಿ ಪಾಟಲ್ಲಿ ಮಣ್ಣು ಲೂಸ್ ಮಾಡಲೇಬೇಕು. ಯಾಕೆಂದರೆ ಅದರಲ್ಲಿ ಗಾಳಿ ಆಡೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು ನಾವು, ಇಲ್ಲಾಂದರೆ ಈ ಥರ ಸಮಸ್ಯೆ ಆಗುತ್ತೆ. ಇಷ್ಟೊಂದು ಗಟ್ಟಿಯಾದಾಗ ನಮ್ಗೆ ಅದು ಮಣ್ಣು ಲೂಸ್ ಮಾಡೋದಕ್ಕೂ ಕಷ್ಟ ಆಗುತ್ತೆ, ಗಿಡಗಳು ಚೆನ್ನಾಗಿ ಹೆಲ್ದಿಯಾಗೂ ಸಹ ಬರೋದಿಲ್ಲ. ನೋಡಿ, ಈ ಪಾಟಲ್ಲಿ ನಾನು ತುಳಸಿ ಬೀಜ ಹಾಕಿದ್ದೀನಿ, ಅದು ತುಳಸಿ ಸಸಿ ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ. ಹಂಗಾಗಿ ಅದನ್ನೇ ನಾನು ಡಿಸ್ಟರ್ಬ್ ಮಾಡಿಲ್ಲ. ನೋಡಿ, ಇದು ಮಳ್ಳೆ ಹೂವಿನ ಕಟಿಂಗ್ ಇಟ್ಟಿದ್ದೆ, ಅದು ಪಾಟಲ್ಲಿ, ಚಿಕ್ಕ ಪಾಟಲ್ಲಿ, ಅದು ಚೆನ್ನಾಗಿ ಬಂದಿದೆ. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು, ನಾವು ನೀರು ಹಾಕಿ ಹಾಕಿ ಅದು ಮಣ್ಣು ಯಾವ ಥರ ಆಗಿದೆ ನೋಡಿ, ಫುಲ್ಲು ಪಾಚಿ ಥರ ಕಟ್ಕೊಂಡ್ಬಿಟ್ಟಿದೆ. ಈ ಥರ ಆಗೋ ತನಕನೂ ಬಿಡೋಕೆ ಹೋಗ್ಬಾರ್ದು ನಾವು. ಈ ಥರ ಆದಾಗ್ಲೇ ಗಿಡಗಳು ಚೆನ್ನಾಗಿ ಬರೋದಿಲ್ಲ. ಹಂಗಾಗಿ ನಾವು ಅವಾಗಿಂದ ಅವಾಗೇ ಮಣ್ಣು ಲೂಸ್ ಮಾಡಬೇಕು. ಇದು ಅಷ್ಟೇ ನೋಡಿ, ನಾನೊಂದು ಸೇವಂತಿಯದು ಸಣ್ಣದೊಂದು ಕಟಿಂಗ್ ಇಟ್ಟಿದ್ದೆ, ಅದನ್ನು ಸಹ ಚೆನ್ನಾಗಿ ಬಂದಿದೆ. ಅಂದರೆ ನಾನು ಗಾರ್ಡನ್ನಲ್ಲಿರೋಂತಹ ಇವತ್ತು ಎಲ್ಲ ಗಿಡಗಳಿಗೂ ಮಣ್ಣು ಲೂಸ್ ಮಾಡ್ತಾ ಇದ್ದೀನಿ. ಅಂದರೆ ಪೂರ್ತಿ ತೋರಿಸಿಲ್ಲ, ಅಂದರೆ ವಿಡಿಯೋ ಲೆಂತಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪನೇ ತೋರಿಸಿದ್ದೀನಿ. ಈ ದವನ ಗಿಡದಲ್ಲಿ ಇದೊಂದು ಜೀನಿಯಾ ಇತ್ತು, ಅದೇನು ಚೆನ್ನಾಗಿ ಬಂದಿರಲಿಲ್ಲ. ಹಂಗಾಗಿ ಅದನ್ನು ಸಹ ತೆಗೆದುಬಿಟ್ಟು ನಾನು ಅದು ಮಣ್ಣೆಲ್ಲನೂ ಸಹ ಲೂಸ್ ಮಾಡ್ತಾಯಿದ್ದೀನಿ. ಅಂದರೆ ಈ ದವನ ಗಿಡ ನನ್ನ ಗಾರ್ಡನಲ್ಲಿ 5 ಸಸಿಗಳಿದ್ದಾವೆ, 5 ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದ್ದಾವೆ ದವನ ಗಿಡಗಳು. ಆ ದವನ ಗಿಡನ ನಾನು 20 ರೂಪಾಯಿ ಏನೋ ಕೊಟ್ಟು ತೊಗೊಬಂದು ಹಾಕಿದ್ದು, ಅದನ್ನು ಸಹ ನಾನು ವೀಡಿಯೋ ಹಾಕಿದ್ದೀನಿ. ಅದು ಚಿಕ್ಕ ಚಿಕ್ಕ ಗಿಡ ತೊಗೊಬಂದು ಹಾಕಿದ್ದೆ, ಅದು ತುಂಬ ಚೆನ್ನಾಗಿ ಬಂದಿದ್ದಾವೆ. ನಾನು ತಂದಿದ್ದ ಗಿಡಗಳು ಒಂದೂ ಸಹ ಹೋಗಿಲ್ಲ. ಯಾಕೆಂದರೆ ಈಗ ನಾವು ನರ್ಸರಿಯಿಂದ ತರಬೇಕಾದ್ರೆ ಒಂದು ಪಾಟಲ್ಲಿ 2-3 ಸಸಿ ಇರೋಂಥದ್ದನ್ನು ನೋಡಿ ತಗೊಂಬಂತು ಅಂದರೆ ನಮಗೆ ಇಷ್ಟೊಂದು ಗಿಡಗಳೂ ಸಹ ಆಗುತ್ತೆ. ಈಗ ನಾವು ಒಂದೊಂದೇ ಸಸಿ ಇರೋದನ್ನು ನೋಡಿ ತಗೊಬಂತು ಅಂದರೆ ನಮಗೆ ಲಾಭ ಆಗೋದಿಲ್ಲ. ಹಂಗಾಗಿ ನಾವು 2-3 ಸಸಿ ಇರೋಂಥದ್ದನ್ನು ನೋಡಿ ತಗೊಂಡು ಬರಬೇಕು. ನಾನು ತಗೊಂಬಂದಾಗ ಒಂದೊಂದರಲ್ಲಿ 2-2 3-3 ಸಸಿ ಇತ್ತು. ಹಂಗಾಗಿ ನನಗೆ 5 ಸಸಿಗಳಾಗಿದೆ. ಅಂದರೆ ಸ್ವಲ್ಪ ಗಿಡ ಹೋಯ್ತು, ಹೋಗಿ ಒಂದು 5 ಸಸಿಗಳು ಉಳ್ಕೊಂಡಿದೆ. ನೋಡಿ, ಅದು ಎಷ್ಟು ಚೆನ್ನಾಗಿ ಬಂದಿದೆ. ಇದಂದರೆ ನಾನು ಆ ತುಳಸಿ ಪಾಟಲ್ಲಿ ಹಾಕಿದ್ದೀನಿ, ಅದರಲ್ಲೂ ಚೆನ್ನಾಗಿ ಬಂದಿದೆ. ಇದರಲ್ಲೂ ಅಷ್ಟೇ ನೋಡಿ, ಇದು ಇನ್ನೂ ಒಂದು ದವನ ಗಿಡ. ಅದರಲ್ಲೂ ತುಂಬ ಬಿಸಿಲು ಬೇರೆ, ಅದರಲ್ಲೂ ನಾನು ಅಲ್ಲಿ ಕೆಲಸ ಮಾಡ್ತಿದ್ರೆ ಈ ಜಾನಿ ಬೇರೆ ಬರ್ತಾನೆ, ಪಾಪ ಅವ್ನ ಕಷ್ಟ ನೋಡೋಕ್ಕಾಗ್ದಲೇ ನಾನು ಮತ್ತೆ ಮನೆಗೆ ಹೋಗಿ ಮತ್ತೆ 4 ಗಂಟೆಗೆ ಬಂದು ಮಣ್ಣು ಸ್ವಲ್ಪ ಆ ಗಾರ್ಡನಲ್ಲಿ ಕೆಲಸ ಮಾಡಿದೆ. ಮತ್ತು ಅಷ್ಟರೊಳಗೆ ಮಳೆ ಬೇರೆ ಶುರುವಾಯಿತು. ಅಂದರೂ ಒಂದು ಸ್ವಲ್ಪ ಕೆಲಸ ಮಾಡಿ ಆಮೇಲೆ ಮನೆಗೆ ಹೋಗಿದ್ದಾಯಿತು. ನೋಡಿ, ಅಲ್ಲಿ ಲೈನಲ್ಲೇ ಕುತ್ಕೊಂಡು ಅಲ್ಲಿ ಕೆಲಸ ಮಾಡ್ತಾಯಿದ್ರೆ ಅಲ್ಲಿ ತುಂಬ ಬಿಸಿಲು, ಇವನು ಬೇರೆ ಬರ್ತಾನೆ ಅಲ್ಲಿ ಹಿಂಸೆ ಮಾಡ್ತಾನೆ ಅಂದ್ಬಿಟ್ಟು ನಾನು ಆ ಕಡೆ ಎತ್ಕೊಂಡೋಗಿ ಅಲ್ಲಿ ಸಿಂಟೆಕ್ಸ್ ಕೆಳಗಡೆ ಕುತ್ಕೊಂಡು ಅಲ್ಲಿ ಒಂದು ಸ್ವಲ್ಪ ಕೆಲಸ ಮಾಡಿ ಮತ್ತೆ ತೊಗೊಂಡೋಗೋದು ಪಾಟು ತೊಗೊಂಬರೋದು ಇದೇ ಆಗೋಯ್ತು. ಆಮೇಲೆ ಇದು ಯಾಕೋ ಸರಿ ಹೋಗಲ್ಲ ಅಂತ ಅಂದ್ಬಿಟ್ಟು ಮನೆಗೆ ಬಂದ್ಬಿಟ್ಟೆ ನಾನು. ಆಮೇಲೆ ಮತ್ತೆ 4 ಗಂಟೆ ಹಂಗೆ ಹೋಗಿ ಮತ್ತೆ ಸ್ವಲ್ಪ ಕೆಲಸ ಎಲ್ಲ ಮಾಡಿದೆ. ಅಷ್ಟರೊಳಗೆ ಮಳೆ ಶುರುವಾಗೋಯ್ತು. ಅದರಲ್ಲೂ ಸ್ವಲ್ಪ ತುಂಬ ಮಳೆ ಗಾಳಿ, ಆ ಪಾಟ್ಗಳೆಲ್ಲ ಉಲ್ಟೆ ಹೋಗಿದ್ದಾವೆ. ಅದನ್ನು ಲಾಸ್ಟಲ್ಲಿ ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ. ಇದಕ್ಕೆ ನಾನಿವಾಗ ಯಾವುದೇ ರೀತಿ ಗೊಬ್ಬರ ಏನೂ ಕೊಡ್ತಾ ಇಲ್ಲ, ಅಂದರೆ ಬರೀ ಮಣ್ಣು ಮಾತ್ರ ಲೂಸ್ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಇವಾಗ ನಾವು ಫಸ್ಟ್ಗೆ ಮಣ್ಣು ಲೂಸ್ ಮಾಡಿ ಎಲ್ಲ ಪಾಟ್ಗಳೆಲ್ಲ ರೆಡಿ ಮಾಡಿ ಇಡ್ತು ಅಂದರೆ ನಾವು ಆಮೇಲೆ ಮಳೆ ಶುರುವಾದಾಗ ಗೊಬ್ಬರ ಎಲ್ಲ ಕೊಡೋದಕ್ಕೇ ಸರಿಯಾಗುತ್ತೆ. ಹಾಗಾಗಿ ನಾನು ಇವತ್ತು ಫುಲ್ಲು ಗಾರ್ಡನ್ನಲ್ಲಿರುವಂತಹ ಎಲ್ಲ ಗಿಡಗಳನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಸೇವಂತಿಗೆ ಗಿಡ ಯಾವ ಥರ ಆಗಿದೆ ಅಂದರೆ ತುಂಬ ಮಳೆ ಬಂದಾಗ ಮತ್ತು ನಾವು ನೀರು ಜಾಸ್ತಿ ಹಾಕಿದಾಗ ಈ ಥರ ಎಲ್ಲ ಆಗುತ್ತೆ ಗಿಡಗಳು. ಅದನ್ನು ನಾನು ಒಣಗೋಗಿರೋ ಅಂತಹ ಕಡ್ಡಿ ಎಲ್ಲನೂ ಕಟ್ ಮಾಡಿ ತೆಗೆದುಬಿಟ್ಟು ನೋಡಿ ಅದರಲ್ಲಿಯೂ ಸಹ ಮಣ್ಣೆಲ್ಲ ಲೂಸ್ ಮಾಡ್ತಾ ಇದ್ದೀನಿ. ಆ ಪಕ್ಕದಲ್ಲಿ ನೋಡಿ ಸಸಿಗಳೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಹೊಸ ಗಿಡ, ಅಂದರೆ ನಾನು ನರ್ಸರಿಯಿಂದ ತೊಗೊಂಬಂದಿದ್ದಂತಹ ಗಿಡ. ಅದೇ ಸಿಂಗಲ್ ಪೆಟಲು ರೆಡ್ ಕಲರು ಅಂತ ಹೇಳಿದ್ನಲ್ಲ, ಆ ಗಿಡ ಇದು. ಒಂದು 4-5 ಗಿಡ ಮಾಡ್ಕೊಂಡಿದ್ದೀನಿ ನಾನು. ಎಲ್ಲ ಗಿಡಗಳು ಚೆನ್ನಾಗಿ ಬಂದಿದೆ, ಆದರೆ ಇದೊಂದು 2 ಪಾಟಲ್ಲಿ ನೀರು ಜಾಸ್ತಿ ಆಗ್ಬಿಟ್ಟು ಈ ಥರ ಆಗಿದೆ. ಯಾವುದೇ ಒಂದು ಗಿಡಕ್ಕಾದ್ರೂ ಅಷ್ಟೇ ನೀರು ಜಾಸ್ತಿ ಆಯಿತು ಅಂದರೆ ಗಿಡಗಳು ಈ ಥರ ಹಾಳಾಗುತ್ತೆ, ಬರೋದಿಲ್ಲ. ನೀವು ನೀರು ಹಾಕಬೇಕು ಅಂದಾಗ ನೋಡ್ಕೊಂಡು ನೀರು ಹಾಕಿ. ನೋಡಿ, ಇದರಲ್ಲೂ ಅಷ್ಟೇ ಆ ಬೆಳೆದೇ ಇರೋಂತಹ ಗಿಡಗಳೆಲ್ಲ ಬೆಳ್ಕೊಂಡಿರ್ತದೆ, ಅದನ್ನೆಲ್ಲ ಕಟ್ ಮಾಡಿ ತೆಗೆದು ಮತ್ತು ಇದರಲ್ಲೂ ಅದು ಒಣಗಿರೋ ಎಂಥ ಎಲೆ ಕಡ್ಡಿಗಳು ಅದನ್ನೆಲ್ಲ ಕಟ್ ಮಾಡಿ ತೆಗೆದುಬಿಡಬೇಕು. ತೆಗೆದುಬಿಟ್ಟು ನಾವು ಈ ಥರ ಮಣ್ಣು ಲೂಸ್ ಮಾಡಬೇಕು. ಈ ಮಣ್ಣು ಲೂಸ್ ಮಾಡೋದಕ್ಕೆ ಅಂತಲೇ ದುಡ್ಡು ಕೊಟ್ಟು ಟೂಲ್ಸ್ ಎಲ್ಲ ತರೋವಂಥದ್ದು ಏನೂ ಇರೋದಿಲ್ಲ. ಈಗ ಮನೆಯಲ್ಲಿ ಯಾವುದಾದ್ರೂ ಒಂದು ವೇಸ್ಟ್ ಆಗಿರೋಂತಹ ಚಾಕು ಇರುತ್ತೆ, ಸ್ವಲ್ಪ ಗಟ್ಟಿ ಇರೋವಂಥ ಚಾಕನ್ನೇ ತಗೊಂಡು ಈ ಥರ ಮಣ್ಣು ಲೂಸ್ ಮಾಡ್ತು ಅಂದರೆ ನಮಗೆ ದುಡ್ಡು ಸಹ ಸೇವ್ ಆಗುತ್ತೆ, ನಮ್ಮ ಗಾರ್ಡನಲ್ಲಿ ಕೆಲಸನೂ ಸಹ ಸುಲಭವಾಗುತ್ತೆ. ನೋಡಿ, ಒಂದು 4-5 ಗಿಡ ಇದೆ, ಅದೆಲ್ಲನೂ ನಾನು ಇವತ್ತು ಅದು ಮಣ್ಣು ಲೂಸ್ ಮಾಡ್ತಾಯಿದ್ದೀನಿ ಈ ಸೇವಂತಿಗೆ ಗಿಡದಲ್ಲಿ. ಜಾನಿ ಇವತ್ತು ಯಾಕೋ ತುಂಬ ರೋಸ್ಬಿಟ್ಟ, ಅಲ್ಲಿ ನಾನು ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ.
ಏನು ಇದೇನು ಮೂತಿ ಎಲ್ಲ ಮಣ್ಣು ಮಾಡ್ಕೊಂಡಿದ್ಯಲ್ಲ? ಹೋಗಿ ಮನೆಗೆ ಹೋಗು. ನೋಡು ಇಲ್ಲೆಲ್ಲ ನೋಡಿದೇನು ಈಗ ಮಣ್ಣು ಮಾಡ್ಕೊಂಡಿದ್ಯಲ್ಲ? ಅಲ್ಲಿ ಏನು ಹುಡುಕ್ತಿದ್ದೆ? ಕುರಿ ಪಿಚ್ಕೆ ಹುಡುಕ್ತಿದ್ದಾ? ಕುರಿ ಪಿಚ್ಕೆನಾ? ನೋಡಿ ಇಲ್ಲೆಲ್ಲ ಮೂರ್ತಿ ನೋಡು, ನೋಡು ಮಣ್ಣೆಲ್ಲ ಹೆಂಗಾಗದೆ. ಹೋಗು ಮನೆಗೆ ಹೋಗು.
ನೋಡಿ, ಈ ಥರ ಮಾಡ್ತಾನೆ. ಹಂಗಾಗಿ ನಾನು ಪಾಪ ಅವನಿಗೂ ಏನು ಅನ್ನಿಸ್ತೋ ಏನೋ, ಬಿಸಿಲಲ್ಲಿ ಕೆಲಸ ಮಾಡ್ತಾಳೆ ಅಂತ ಅನ್ನಿಸ್ತೋ ಏನೋ, ಅಲ್ಲಿ ಬಂದು ಬಂದು ನನಗೆ ಹಿಂಸೆ ಮಾಡೋನು. ಹಂಗಾಗಿ ನಾನು ಬಂದುಬಿಟ್ಟೆ. ಮತ್ತೆ ತಿರ್ಗಾ 4 ಗಂಟೆಗೆ ಹೋಗಿ ಮತ್ತೆ ಕೆಲಸ ಮಾಡಿದೆ. ಅಷ್ಟರೊಳಗೆ ಮಳೆನೇ ಶುರುವಾಗೋಯ್ತು, ಜೋರು ಮಳೆ ಬಂತು. ಹಂಗಾಗಿ ನಾನು ಸ್ವಲ್ಪ ಗಾರ್ಡನಲ್ಲಿ ಇನ್ನೂ ಒಂದು ಸ್ವಲ್ಪ ಕೆಲಸ ಬಾಕಿ ಇದೆ, ಆ ಮಳೆ ನಿಂತ ಮೇಲೆ ಮಾಡ್ಕೋಬೇಕು, ಏನೂ ಮಾಡೋಕ್ಕಾಗೋದಿಲ್ಲ.
ಇದು ಕಾಕ್ಟ ಗಿಡ ನೋಡಿ, ಕಾಕ್ಟ ಗಿಡದಲ್ಲೂ ಅಷ್ಟೇ ಅದು ಯಾವ ಥರ ಪಾಚಿ ಥರ ಆಗಿದೆ ನೋಡಿ, ನಾವು ನೀರು ಹಾಕಿ ಹಾಕಿ. ಹಂಗಾಗಿ ನಾವು ಅವಾಗವಾಗ ಈ ಥರ ಮಣ್ಣೆಲ್ಲನೂ ಲೂಸ್ ಮಾಡಬೇಕು. ಈ ಕಾಕ್ಟ ಗಿಡನ ನಾನು 30 ರೂಪಾಯಿ ಕೊಟ್ಟು ತಗೊಬಂದಿದ್ದೆ. ಅದೆರಡೂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಾಕ್ಟ ಗಿಡಗಳು. ಅಂದರೆ ಪರವಾಗಿಲ್ಲ, 30 ರೂಪಾಯಿ ರೇಟು ಪರವಾಗಿಲ್ಲ ಅನ್ನಿಸ್ತು. ನಾನು ತಂದಾಗ ಚಿಕ್ಕ ಗಿಡ ಇತ್ತು, ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬೆಳೆದು ದೊಡ್ಡದನ್ನು ಸಹ ಆಗಿದೆ ನೋಡಿ. ಅಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ ಅಂದ್ರೂ ಜಾನಿ ನೋಡಿ ಅಲ್ಲೇ ಮಲ್ಕೊಂಡಿದ್ದಾನೆ, ಅವನು ಹೋಗಲ್ಲ ಪಾಪ. ಯಾವ ಜನ್ಮದಲ್ಲಿ ನನಗೆ ಮಗನಾಗಿದ್ನೋ ಏನೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ನನ್ನ ಬಿಟ್ಟು ಒಂದು ಸೆಕೆಂಡ್ ಇರೋದೇ ಇಲ್ಲ ಅವನು. ಅಲ್ಲೇ ಮಲ್ಕೊಂಡಿದ್ದಾನೆ. ಅಲ್ಲಿ ಒಂದು ಸ್ವಲ್ಪ ನೆರಳಿದೆಯಲ್ಲ, ಹಂಗಾಗಿ ನಾನು ಇವನಿಂದ ನಾನು ಅಲ್ಲಿ ಪಾಟೆಲ್ಲ ತಗೊಬಂದು ಇಲ್ಲಿ ಸಿಂಟೆಕ್ಸ್ ಕೆಳಗಡೆ ಕುತ್ಕೊಂಡು ಮಣ್ಣು ಲೂಸ್ ಮಾಡ್ತಾಯಿದ್ದೀನಿ. ಅಂದರೆ ಅಲ್ಲಿ ಲೈನಲ್ಲಿ ಜೋಡಿಸಿದ್ದೀವಲ್ಲ ಪಾಟ್ಗಳು, ಅಲ್ಲಿ ಕುತ್ಕೊಂಡು ಕೆಲಸ ಮಾಡ್ತಾಯಿಲ್ಲ. ಏಕೆಂದರೆ ಇವನು ಅಲ್ಲಿ ಬಂದು ಬಂದು ಅಲ್ಲಿ ನನ್ನ ಜೊತೆನೇ ಇರ್ತಾನೆ, ಆ ಬಿಸಿಲಲ್ಲೇ ಇರ್ತಾನೆ ನೋಡಿ. ಅಲ್ಲೂ ಮಲ್ಕೊಂಡು ಬುಸ್ಸು ಬುಸ್ಸು ಅಂತಲೇ ಇದ್ದಾನೆ. ಹಂಗಾಗಿ ನಾನು ಅಲ್ಲಿ ಸಿಂಟೆಕ್ಸ್ ಕೆಳಗಡೆ ನೆರಳಿರೋದ್ರಿಂದ ಅಲ್ಲೇ ತಗೊಬಂದು ಮಣ್ಣು ಲೂಸ್ ಮಾಡ್ತಾಯಿದ್ದೀನಿ. ಅಂದರೆ ನೋಡಿ, ಇದು ಅಷ್ಟೇ ಒಂದು ಕಟಿಂಗ್ ಇಟ್ಟಿದ್ದೆ ನಾನು, ಸೇವಂತಿಗೆ ಕಟಿಂಗು ಇದು, ಅದನ್ನು ಸಹ ಚೆನ್ನಾಗಿ ಬಂದಿದೆ. ಅಂದರೆ ನಾನು ಚಿಕ್ಕ ಗಿಡ ದೊಡ್ಡ ಗಿಡ ಎಲ್ಲನೂ ಮಣ್ಣು ಲೂಸ್ ಮಾಡ್ತಾಯಿದ್ದೀನಿ. ನಾವು ತಕ್ಷಣಕ್ಕೆ ಗೊಬ್ಬರ ಕೊಡೋಕ್ಕಾಗಿಲ್ಲ ಅಂದ್ರೂ ಈ ಮಣ್ಣು ಲೂಸ್ ಮಾಡೋದು ಮಾತ್ರ ಬಿಡಬೇಡಿ. ತಿಂಗ್ಳಿಗೆ ಒಂದು ಸತಿನೋ 15 ದಿವ್ಸಕ್ಕೆ ಒಂದು ಸತಿನಾದ್ರೂ ಮಣ್ಣು ಲೂಸ್ ಮಾಡಲೇಬೇಕು ನಾವು ಪಾಟಲ್ಲಿ. ಇಲ್ಲ ಅಂತಂದರೆ ಈ ಥರ ಗಟ್ಟಿಯಾಗಿ ಅದಕ್ಕೆ ಗಿಡಕ್ಕೆ ಒಂಥರ ಗಾಳಿ ಆಡೋಕ್ಕೆ ಅವಕಾಶನೇ ಆಗೋದಿಲ್ಲ. ನಾವು ಅದಕ್ಕೆ ಗಾಳಿ ಆಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನೋಡಿ, ಇದು ಸಂಜೆ 5 ಗಂಟೆಲಿ ಜೋರು ಮಳೆ ಗಾಳಿ. ನೋಡಿ, ನಾನು ಸಂಜೆ ಮಳೆ ಬಂತು ಅಂತ ಮನೆಗೆ ಬಂದ್ಬಿಟ್ಟೆ. ಮತ್ತೆ ಸ್ವಲ್ಪ ಕಮ್ಮಿ ಆಯಿತು. ನಾನು ಮಳ್ಳೆ ಹೂ ಕುಯ್ಕೊಂಬರೋಣ ಅಂತ ಗಾರ್ಡನ್ಗೆ ಹೋದಾಗ ನೋಡಿ ಹಿಂಗೆ ಫುಲ್ಲು ಎಲ್ಲ ಬಿದ್ದೋಗ್ಬಿಟ್ಟಿದ್ದಾವೆ ಗಾಳಿಗೆ. ಯಾಕೆಂದರೆ ಅದು ನಾನು ಬಳ್ಳಿ ಹಬ್ಸೋದಕ್ಕಿಂತ ಅದು ಕೋಲಿಟ್ಟು ಇಟ್ಟಿರ್ತೀನಲ್ಲ, ಅದು ಗಾಳಿಗೆ ಎಲ್ಲ ಬಿದ್ದೋಗ್ಬಿಟ್ಟಿದೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.